ಹಾಯ್ ಹಲೋ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿಮ್ಮ ಜೊತೆ ನನ್ನ ಕಥೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಇತ್ತ ಅಜ್ಜಿ ಮಾತನಾಡ್ತಾ ಇರ್ತಾಳೆ ಸಂಗೀತ ಜೊತೆ. ಅಲ್ಲ ಕಣೆ, ಎಷ್ಟೇ ಆಗ್ಲಿ ಅಂಜು ನನ್ನ ಮೊಮ್ಮಗಳು, ಇಷ್ಟೊತ್ತಿಗಾಗ್ಲೇ ಮದ್ವೆ ಆಗಿ ಅಜ್ಜಿ ಜೊತೆ ಎಷ್ಟ್ ಚೆನ್ನಾಗಿರ್ತಿತ್ತು ಈ ಮನೆನೇ. ಆ ಅನಿಷ್ಟದೊಳ ಅದ್ ಯಾವ ಗಳಿಗೆಲ್ ಬಂದ್ಲು, ನನ್ನ ಮನೆನೇ ಇಬ್ಬಾಗ ಆದಂಗ ಆಗ್ಬಿಡ್ತು, ಎಲ್ರು ನೆಮ್ಮದಿನೂ ಹಾಳಾಯ್ತು. ಯಾಕಮ್ಮ ಹಂಗೆಲ್ಲ ಮಾತಾಡ್ತೀಯ, ಭೂಮಿ ಒಳ್ಳೆಯವಳು ಸುಮ್ಮನಿರಮ್ಮ ಅಂತ ಹೇಳ್ತಾಳೆ. ಈ ಕಡೆ ಭೂಮಿ ಕೇಳಿಸ್ಕೊಂಡು ಬಹಳ ದುಃಖ ಪಡ್ತಾಳೆ, ಪಾಪ ಬಹಳ ನೋವಾಗುತ್ತೆ. ಅಂತ ಆ ಕಡೆ ನೋಡಿದ್ರೆ ಟೀ ತಗೊಂಡೋಗಿ ಕೊಟ್ಟಂತ ಸಂದರ್ಭದಲ್ಲಿ ಶ್ರವಣ್ ಅವಳನ್ನ ಅವಮಾನ ಮಾಡ್ತಾನೆ. ಅವತ್ತು ನಿನಗೆ ಮಗಳು ಅಂತ ಹೇಳಿ, ನನ್ನ ಮಗಳು ಸಮಾನ ಅಂತೇಳಿ ಹೃದಯ ತುಂಬಿ ನಿನ್ನನ್ನು ಆಶೀರ್ವದಿಸ್ದೆ. ಆದ್ರೆ ಈ ದಿನ ಅದೇ ಹೃದಯ ಛಿದ್ರ ಆದಂಗೆ ಹೇಳ್ತಾ ಇದ್ದೀನಿ, ಮನಸ್ಸಿಗೆ ನೋವು ತುಂಬಿ ಹೇಳ್ತಾ ಇದ್ದೀನಿ, ನಿನ್ನ ಟೀನ ಯಾವತ್ತೂ ಕುಡಿಯೋದಿಲ್ಲ ಅಂತೇಳಿ ಅವಳ ಮುಂದೆ ಚೆಲ್ಲಿ ಅವಮಾನ ಮಾಡಿರ್ತಾನೆ. ಒಂದ್ ರೀತಿ ಮನೆಯಲ್ಲಿ ಅವಳಿಗೆ ಒಂದ್ಮೇಲೆ ಒಂದು ಅವಮಾನ ಆಗ್ತಾನೆ ಇರುತ್ತೆ, ಬಹಳ ನೊಂದ್ಕೊಳ್ತಾಳೆ. ಸರಿ, ಈ ಕಡೆ ಅಜಿತ್ ಹತ್ರ ಹೋಗ್ತಾಳೆ. ಅಜಿತ್ ಹತ್ರ ಹೋಗ್ಬಿಟ್ಟು, ಸಾಹೇಬ್ರೆ ನಿಮ್ಮ ಹತ್ರ ಏನೋ ಸ್ವಲ್ಪ ಮಾತಾಡೋದಿತ್ತು ನಾನು ಅಂತ ಹೇಳ ಅಂತಾಳೆ. ಹಂಗಂದಾಗ ಏನು ಏನಾದ್ರೂ ದುಡ್ಡು ಬೇಕಿತ್ತ ಅಂತ ಕೇಳ್ತಾನೆ. ಇಲ್ಲ ಸಾಹೇಬ್ರೆ, ನಾನು ಟೀ ಅಂಗಡಿ ಇಡೋದಿಕ್ಕೆ ನಿಮ್ ಪರ್ಮಿಷನ್ ಬೇಕಿತ್ತು, ದುಡ್ಡಿನ ಅವಶ್ಯಕತೆ ಬೇಕಿದ್ರೆ ನಾನೇ ಕೊಡ್ತೇನೆ. ನಮ್ಮ ಮದ್ವೆ ಒಪ್ಪಂದ ಮುಗಿಯೋವರೆಗೂ ನೀ ನನ್ನ ಖರ್ಚನ್ನ ನಿಭಾಯಿಸ್ಬೋದು. ಮುಂದೆ ಕೇಳ್ತಾಳೆ. ಅವನೊಂದ್ ರೀತಿ ಮೌನವಾಗಿ ನಿಂತ್ಕೊತಾನೆ. ಈ ಕಾಂಟ್ರಾಕ್ಟ್ ಮುಗಿತಿದ್ದಾಗೇನೆ ನಾನ್ ಯಾರು ನೀವ್ಯಾರು ಅನ್ನೋ ತರ ಇರ್ಬೇಕು ಅಂತ ನೀವೇ ಹೇಳಿದೀರಾ ಅಂತ ಹೇಳಿ ಅವಳು ಮನಸ್ಸಿನಲ್ಲಿ ಹೇಳ್ಕೊಂಡ್ರ ಜೊತೆಗೆ ವರ್ಗೂ ಕೂಡ ಹೇಳ್ತಾಳೆ ಮುಂದೆ ಪ್ರತ್ಯಕ್ಷವಾಗಿ. ಇಲ್ಲಿಂದ ಹೋದ್ಮೇಲೆ ನಂದು ಒಂದ್ ಜೀವನ ಇದೆ ಸಾಹೇಬ್ರೆ, ಲಕ್ಷ್ಮಿ ಅಕ್ಕ, ಅಮ್ಮ ಇವರಿಬ್ರು ನಾನೇ ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾಳೆ. ಒಂಥರ ಅಜಿತ್ತಿಗೆ ಒಂಥರ ನೋವಾಗತ್ತೆ, ಒಂಥರ ಮನಸ್ಸು ಹೃದಯ ಹಿಂಡದಂತ ಆಗ್ತದೆ. ಹೌದಲ್ವಾ, ಎಷ್ಟು ಕಷ್ಟ ಇದೆ ಅನ್ನುವಂಥದ್ದು. ಕಷ್ಟ ಬಂದಾಗ ಯಾರ ಹತ್ರನೂ ಕೈ ಚಾಚಬಾರ್ದು ಅಂತ ಅಂದ್ರೆ ನಮ್ಮಂತ ಬಡವರು ದುಡ್ದು ಹಣನ ಕೂಡಿಟ್ಕೋಬೇಕು ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಜೊತೆಗೆ ಮತ್ತೆ ಹಾಗೇನೆ ಅಜಿತ್ ನೋಡ್ತಾ ಇರ್ತಾನೆ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿ. ಜೊತೆಗೆ ಯಾರ ಹತ್ರನೂ ಹಣಕ್ಕಾಗಿ ಕೈ ಚಾಚಲ್ಲ ಅನ್ನೋಳು ಈ ಕಾಂಟ್ರಾಕ್ಟ್ ಮದ್ವೆಗೆ ಯಾಕೆ ಒಪ್ಕೊಂಡ್ಲು ಅಂತ ಯೋಚನೆ ಮಾಡ್ತಾ ಇದೀರಾ ಸಾಹೇಬ್ರೆ? ಅನಿವಾರ್ಯತೆ ಇತ್ತು ಹಾಗಾಗಿ. ಆದ್ರೆ ಅಜಿತ್ಗೆ ಏನು ಮಾತಾಡಕ್ಕಾಗಲ್ಲ. ನಮ್ಮಂತ ಬಡವ್ರಿಗೆ ಯಾವ್ದಾದ್ರು ರೋಗ ಬಂದ್ರೆ, ಕಷ್ಟ ಬಂದ್ರೆ ಅಷ್ಟೊಂದ್ ದುಡ್ಡನ್ನ ಎಲ್ಲಿಂದ ತರಕಾಗುತ್ತೆ ಸಾಹೇಬ್ರೆ ಅಂತಾಳೆ. ಹಾಗಂದಾಗ ಹಾಗ್ ನೋಡಿದ್ರೆ ಯಾವ್ದೋ ಒಂದ್ ರೂಪದಲ್ಲಿ ಆ ದೇವ್ರು ದಾರಿ ತೋರಿಸ್ತಾನೆ.
ನನಗೂ ಕೂಡ ನಿಮ್ ಮುಖಾಂತರನೇ ಆ ದೇವ್ರಿಗೆ ದಾರಿ ತೋರಿಸಿರೋದು ಅಂತಾಳೆ. ಈ ಟೀ ಅಂಗಡಿ ಕೆಲ್ಸ ಅಂತ ಅಂದ್ರೆ ತುಂಬಾ ಇಷ್ಟವಾದ ಕೆಲ್ಸ ನನಗೆ. ಆ ಅಂಗಡಿಗೆ ನಾನೇ ರಾಣಿ. ಅಲ್ಲಿ ಯಾರು ಹಂಗೂ ಇಲ್ಲ, ಹಂಗ್ಸೋರು ಇಲ್ಲ. ಈ ನನ್ಗೆ ಇಲ್ಲಿದ್ದು ಆ ಅಂಗಡಿನ ಮರೆತ್ರೆ ನನ್ನ ಮುಂದಿನ ಜೀವನಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಆ ಹೇಳ್ದಾಗ ಅವಳ ಒಂದೊಂದು ಪದನೂ ಕೂಡ ಇಳಿಯುತ್ತೆ ಅವನ ಹೃದಯನ. ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಮದುವೆ ಆಗ್ಬೇಕಾದ್ರೆ ನಾನು ಯಾವುದೇ ತರ ಕಂಡೀಷನ್ ಹಾಕಿಲ್ಲ ಭೂಮಿ, ಈಗ ಯಾಕೆ ನನ್ ಪರ್ಮಿಷನ್ ಬೇಕು ನಿನಗೆ ಅಂತಾನೆ. ಹಾಗಂದಾಗ ತಾಳಿ ಹಿಡಿದು ತೋರಿಸ್ತಾಳೆ. ಇದಕ್ಕೆ ಸಾಹೇಬ್ರೆ, ಏನೇ ಒಪ್ಪಂದದ ಮದ್ವೆ ಆದ್ರೂ ಕೂಡ ಒಂದು ವರ್ಷಗಳ ಕಾಲವಾದ್ರೂ ಕೂಡ ನೀವೇ ಇದರ ಮಾಲೀಕ ತಾನೇ ಅಂತ ಹೇಳಿ ಹೇಳ್ತಾಳೆ. ಹೇಳಿದಾಗ ಅವನ್ಗೊಂಥರ ತಬ್ಬಿಬ್ಬಾಗತ್ತೆ. ಏನ್ ಮಾತಾಡಕ್ಕೂ ಕೂಡ ಅವನ ಕೈಲಿ ಆಗೋದೇ ಇಲ್ಲ. ಆ ತರ ಮೌನ ವಹಿಸ್ಬಿಡ್ತಾನ ಅವನು. ಮಾತಿಲ್ಲದೆ ಮೌನವಾಗಿ ನಿಂತಂತ ಅಜಿತ್ತು ಏನು ಹೇಳಿ ಅವಳಿಗೆ ಉತ್ತರನ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಸರಿ, ಅಂತೂ ಇಂತೂ ಒಂದು ನಿರ್ಧಾರಕ್ಕೆ ಬರ್ತಾನೆ. ಏನಾದ್ರೂ ಆಗ್ಲಿ ಟೀ ಅಂಗಡಿ ಮುಂದುವರಿಸ್ಲಿ ಅಂತ ಹೇಳಿ ತೀರ್ಮಾನಕ್ಕೆ ಬಂದು ಮನೆಯಲ್ಲಿ ಎಲ್ಲರೂ ಕೂಡ ಕೂತಿರ್ತಾರೆ. ಕೂತಿದ್ದಾಗ ಬಂದು ಹೇಳ್ತಾನೆ ಅಜಿತ್, ಸಾರಿ ಅಜಿತ್ ಹೇಳ್ತಾನೆ, ನಾನು ಇವಳು ಭೂಮಿ ಟೀ ಅಂಗಡಿನ ಮುಂದುವರಿಸ್ತಾಳೆ, ನಾನೇ ಹೇಳಿದ್ದೆ ಮದ್ವೆ ಆದ್ಮೇಲೆ ಯಾವುದೇ ಕಂಡೀಷನ್ ಇಲ್ಲ, ನಿನ್ ಕೆಲಸ ಮುಂದುವರಿಸ್ಬೋದು ಅಂತ ಹೇಳಿ, ಹಾಗಾಗಿ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ ಅವಳಿಗೆ. ಯಾಕೆಂದ್ರೆ 5 ರೂಪಾಯಿಗೆ ಅವಳು ಕೊಡೋ ಟೀ ಯಾವ 5 ಸ್ಟಾರ್ ಹೋಟೆಲ್ಗೂ ಕೂಡ ಕಡಿಮೆ ಇಲ್ಲ, ಅಷ್ಟ್ ಚೆನ್ನಾಗಿರುತ್ತೆ ಅವಳು ಕೊಡೋ ಟೀ, ನಾನು ಕೂಡ ಕುಡ್ದಿದ್ದೇನೆ ಅದನ್ನ ಅಂತ ಹೇಳಿ ಹೇಳ್ತಾನೆ. ಈ ಇತ್ತ ಸತ್ಯನ ಇದ್ದವರು ನನ್ನ ಮಧ್ಯೆ ಬಾಯಾಗ್ತೀನಿ ಅಂತ ಹೇಳಿ ಬೇಸರ ಮಾಡ್ಕೋಬೇಡಿ, ನಿಜ ಮಾತ್ರ ಭೂಮಿ ಮಾಡೋ ಟೀ ಮಾತ್ರ ಅಷ್ಟೇ ರುಚಿಕಟ್ಟಾಗಿರ್ತದೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಲ್ಲಿ ಅಂತ ಹೇಳಿ ಹೇಳ್ತಾರೆ. ಹಾಗಂದಾಗ ಅಜ್ಜಿ ಅಳದು ತೂಗಿ, ನಮ್ಮ ಮನೆ ಸೊಸೆಯಂದಿರಾಗ್ಲಿ ಹೆಣ್ಮಕ್ಳಾಗ್ಲಿ ಯಾರೂ ಕೂಡ ಒಳಗೋಗಿ ದುಡ್ದು ಹೊರಗಡೆ ಹೋಗಿ ದುಡ್ದವ್ರಲ್ಲ, ಹೊರಗಡೆ ಕಳ್ಸೋದು ಇಲ್ಲ ನಾವು ಅಂತ ಹೇಳಿ ಅಜ್ಜಿ ಅಂತಾರೆ. ಅದಕ್ಕೆ ಅಜಿತ್ ಅಂತಾನೆ, ಅಜ್ಜಿ ನೀವು ಭೂಮಿನ ಸೊಸೆ ಅಂತಾನೆ ಒಪ್ಕೊಂಡಿಲ್ಲ, ಹಾಗಿದ್ದಾಗ ನೀವ್ ಹೇಗ್ ತಾನೆ ಅವಳನ್ನ ತಡಿಯಕ್ ಸಾಧ್ಯ ಅಂತ ಹೇಳಿ ಅಜಿತ್ ಅಂತಾನೆ. ಹಂಗಂದಾಗ ಅವನಿಗೂ ಒಂಥರ ಅವಳಿಗೆ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಅವನು ಹೇಳ್ದಂತ ಮಾತಿಗೆ. ಆಂತರ ಇತ್ತ ಸಂಗೀತ, ಅಮ್ಮ ಏನಮ್ಮ ಅಂದಾಗ, ನಾನು ಯಾವತ್ತೂ ಕೂಡ ಭೂಮಿನ ಕೆಲಸದವಳು ಮದ್ವೆ ಆಗಿ ಬಂದ್ಲು ಅನ್ನೋ ರೀತಿ ನಾನು ಯಾವತ್ತೂ ಕೂಡ ಭಾವಿಸಿಲ್ಲ, ಅವಳನ್ನ ಕೆಲಸ ಮಾಡೋದ್ ಬೇಡ ಅಂತಲೂ ಕೂಡ ನಾನು ಅನ್ಕೊಂಡಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಅಮ್ಮನ ಹತ್ರ ಹೋಗಿ, ಅಮ್ಮ ನೀನು ಕೂಡ ಅವತ್ತಿನ ದಿನ ಕೆಲ್ಸಕ್ಕೆ ಕಳ್ಸಿದ್ರೆ ನೀನು ಹೋಗ್ತಿದ್ದೆ ಅಲ್ವಮ್ಮ ಅಂತ ಹೇಳಿ ಅಂತಾನೆ ಅಜಿತ್ತು. ಜೊತೆಗೆ ಮತ್ತೆ ಅಜ್ಜಿ ಮುಂದುವರಿಸ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಹೋಗೋ ಕೂಡುದು ಹೊರ್ಗಡೆ ದುಡಿಯೋಕೆ ನಮ್ಮನೆ ಸೊಸೆಯಂದಿರು ಅಂತ. ಅದನ್ನೇ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾನೆ ಅಜಿತ್ತು. ಅಲ್ಲ ಅಜ್ಜಿ, ನೀವು ಒಪ್ಕೊಂಡೇ ಇಲ್ವಲ್ಲ ಸೊಸೆ ಅಂತ ಪ್ರಶ್ನೆ ಇಲ್ವಲ್ಲ, ಅವಳನ್ನ ತಡೆಯೋ ಪ್ರಶ್ನೆನೇ ಇಲ್ವಲ್ಲ, ನಾನು ಕೂಡ ಹೇಳಿದ್ದೀನಿ ನೀನು ಹೋಗ್ಬೋದು ಕೆಲ್ಸಕ್ಕೆ ಅಂತ ಹೇಳಿ, ಅವಳು ಮುಂದುವರಿಸ್ಲಿ ಟೀ ಅಂಗಡಿನ, ಏನಂತೆ ಅಂತ ಹೇಳ್ತಾರೆ. ಖಂಡಿತ ಸಾಧ್ಯ ಇಲ್ಲ ಅಂದಾಗ ಆನಂತರ ಭೂಮಿ ಸ್ವಲ್ಪ ಹೊತ್ತು ಸುಮ್ಮನಿದ್ದವಳು, ಇಲ್ಲ ಅಜ್ಜಿ ವಿರುದ್ಧವಾಗಿ ನಾನು ಯಾವ ಕೆಲಸನೂ ಮಾಡೋಕೆ ಇಷ್ಟ ಇಲ್ಲ, ಬೇಡ ಬಿಡಿ, ನಾನು ಟೀ ಅಂಗಡಿಗೆ ಹೋಗಲ್ಲ ಅಂತೇಳಿ ಹೊರಟೋಗ್ತಾಳೆ. ಹೊರಟೋದ್ಮೇಲೆ ಇತ್ತ ಸಂಗೀತ ಅವ್ರ ಅಮ್ಮನ ಹತ್ರ ಹೋಗ್ಬಿಟ್ಟು, ನೋಡ್ದ ಅಮ್ಮ, ಎಷ್ಟು ಗೌರವಿಸ್ತಾಳೆ ನಿನ್ನನ್ನ, ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ ನೋಡು, ನಿನಗ್ ಬೇಸರ ಆಗುತ್ತೆ, ಮರ್ಯಾದೆ ಕಡಿಮೆ ಅಂತ ಹೇಳಿ ಅವಳು ಟೀ ಅಂಗಡಿಗೆ ಹೋಗಲ್ಲ ಅಂತ ಅಂದ್ಲು. ನೀನು ಚೂರು ಅರ್ಥ ಮಾಡ್ಕೊಂಡಿಲ್ವಲ್ಲಮ್ಮ, ಅವಳನ್ನ ಅವಮಾನ ಮಾಡ್ತೀಯಲ್ಲಮ್ಮ ಅಂತ ಅಂದಾಗ, ಹೌದೇ, ನಿನ್ನನ್ ಬೇಕಾದ್ರೆ ಮರಳು ಮಾಡ್ಬೋದು ಅವಳು ಪೂಸಿ ಹೊಡ್ಕೊಂಡು, ಆದ್ರೆ ನನ್ನನ್ ಮರಳು ಮಾಡಕ್ಕಾಗೋದಿಲ್ಲ. ನನಗೆ ಏನಿದ್ರು ನನ್ನ ಮೊಮ್ಮಗಳು ಹಂಜುದೇ ನನಗ್ ಚಿಂತೆ. ಅವಳಿಗೆ ಬಂದಂತ ಗಂಡುಗಳು ಅವರು ಒಪ್ಪಿದ್ರು ಇಲ್ವೋ ಏನೂ ಗೊತ್ತಾಗ್ಲಿಲ್ಲ, ಹೋಗ್ ಮೊದ್ಲದ್ದು ವಿಚಾರಿಸೋಣ ಅಂತ ಹೇಳಿ ಮಾತನ್ನ ಮರೆಸ್ತಾಳೆ ಅಜ್ಜಿ. ಪಾಪ ಬಡತನದ ಹೆಣ್ಮಗಳು, ಜೀವನ ಅನ್ನೋದು ಎಷ್ಟು ಕಷ್ಟ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಯಾಕೆಂದ್ರೆ ಒಪ್ಪಂದದ ಮದುವೆ ಮುಗಿದ ಮೇಲೆ ಮುಂದೇನಪ್ಪ ಜೀವನ ಅನ್ನುವಂತಹ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದಿದೆ ಅವಳಿಗೆ. ಹಾಗಾಗಿ ದಾರಿ ಕಾಣದೆ ನಿಂತಿರ್ತಕ್ಕಂತಹ ಭೂಮಿಗೆ ದೇವರೇ ದಿಕ್ಕು ಅನ್ನೋ ಹಾಗೆ ಅವಳಿಗೂ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅಜಿತೆ ಮತ್ತೊಮ್ಮೆ ದೇವರಾಗಿ ಬರ್ತಾನೇನೋ ಅನ್ನುವಂಥದ್ದು ಸೂಚನೆ. ಇದೆಲ್ಲದರ ಮಧ್ಯೆ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನೋಡಿ, ಸಬ್ಸ್ಕ್ರೈಬ್ ಮಾಡಿ, thanks for watching, share ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.